ನಿನ್ಗೇನು ಮಾಡೋ ಕೆಲಸ ಇಲ್ವಾ ಏನು? ನಿತ್ಕೋ ಆಯ್ತು, ತಿನ್ನುವಂತೆ ಬಾ. ಎಲ್ಲ ನಮ್ಮ ಪ್ರೇಕ್ಷಕರಿಗೆ ಒಬ್ಬಟ್ಟು ಮಾಡ್ತಿದ್ದೀವಿ.
ಕರೆಕ್ಟಾಗಿ
ಅಯ್ಯಪ್ಪ, ಫೋನ್ ಸ್ಟಾರ್ಟ್ ಮಾಡಬೇಕು, ಕೀ ಆನ್ ಮಾಡ್ಬೇಕು ಫಸ್ಟು. ನಾನು ಮಾಡಿರೋ ಒಬ್ಬಿಟ್ಟು ಯಾರು ತಿನ್ಬಾರ್ದು.
ನೀನ್ ಮಾಡಿರೋ ಒಬ್ಬಟ್ಟನ್ನ ಯಾರು ಮುಟ್ಟೋದು ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಂತ ಹೇಳಬೇಕು. ಇವತ್ತು ಏನಪ್ಪ ಅಂತಂದರೆ ಈ ಒಂದು ಗಾಡಿನ ನಮ್ಮ ಅತ್ತಿಗೆಗೆ ಅಲ್ಲಿ ಕೊಡೋಕೆ ಹೋಗ್ತಾ ಇದ್ದೀವಿ. ನಮ್ದು ಇನ್ನೊಂದು ಗಾಡಿನ ಅಲ್ಲಿ ಪಾಪುನ ಕರ್ಕೊಂಡು ಓಡಾಡೋಕ್ಕೆ ಬೇಕಾಗಿದೆ. ಸೊ ಆಮೇಲೆ ಬಿಟ್ಬಿಟ್ಟು ಮತ್ತೆ ವಾಪಸ್ಸು ನಯನ ಜೊತೆ ಬಂದ್ಬಿಡ್ತೀವಿ. ಸೊ let's go. Slow ಓಡಿಸ್ತಾ ಇದ್ದೀನಿ ಅಂತಂದರೆ ಯಾರು ನೀನು ಲೇಟ್ ಬಂದಿರೋದು?
ಯಾರು?
ನೀನೇ ಲೇಟ್ ಬಂದಿರೋದು ಈಗ.
ನಾನ್ ನಿಧಾನ ಕಲ್ಲಿದಾಯ್ತು.
ಯಾವುದಾಯ್ತು? ನಡಿ ಬರೀ ಒಳಗಡೆ ಹೋಗು, ನಡಿ ನಡಿ, ಬರಬೇಕು ನಾವು. ಒಂದೇ ಒಂದು ನಿಮಿಷ ಇರೋ, ಏಯ್ ನಡಿ, ಒಂದು ನಿಮಿಷ ಇರೋ ಅಶ್ವಿನಿ, ಹಿಂಗೆ ಹಿಡ್ಕೊ, ಗೇಟ್ ಹಿಡ್ಕೊ, ಇವಳು ಕರ್ಕೊಂಡು ಹೋಗ್ತೀನಿ ಒಳಗಡೆ. ಹ್ಞೂ ಬಾರಪ್ಪ, ಬಾ ಬಾ ಬೇರೆ.
ಬರೀ ನಡಿ, ಬರಲ್ಲ ಅನ್ಸುತ್ತೆ ಆಚೆ.
ವಾವ್, ಧೂಪ ಹಾಕಿ ಫುಲ್ಲು ಮನೆ ರೆಡಿ. ಟಿ ವಿ ಒಂದು ಹಾಕಿಸ್ಬೇಕು, ಟಿ ವಿ ಹಾಕ್ಸಿಲ್ಲ ಇನ್ನ. ಕೇಕ್ ಕರೆಕ್ಟಾಗಿ ಹಿಡ್ಕೋ, ಬಿದ್ದೋಗುತ್ತೆ.
ಕರೆಕ್ಟಾಗಿ ಹಿಡ್ದಿದ್ದೇನೆ.
ಹಾಂ ಬಾ
ಬರೀ ಹಾಯ್,
ಬಾ.
ನಡಿಪ ನಡಿ, ಬಾ ಮೂಡ್ಲು ಬಾ.
ಓಹ್, ಬಾಲ್ ಅಲ್ಲಾಡಿಸ್ತಾಳೆ ನೋಡು, ಬಾಲ್ ಎಷ್ಟು ಜೋರಾಗಿ ಅಲ್ಲಾಡಿಸ್ತಾಳೆ ನೋಡು Ashwini.
ಇವಾಗಷ್ಟೇ ಪೂಜೆ ಮಾಡಿದ್ದಾರೆ.
Happy birthday to you.
To you advance. ಬಂದಿದ ತಕ್ಷಣ ನಮ್ಮ ಆಶಕ ಕಾಫಿ ಕೊಡ್ತಾ ಇದ್ದಾರೆ. ಇಲ್ಲಿ ಕಾಫಿ. Thank you ಅಕ್ಕ. ನಂಗೆ ಜಾಸ್ತಿ ಆಯ್ತು, ಸ್ವಲ್ಪ ಕಡಿಮೆ ಮಾಡು.
ನಿಂದು ಜಾಸ್ತಿ ಆಯ್ತು ಬಿಡು ಗೊತ್ತು.
ನನ್ ಜಾಸ್ತಿ ಅಲ್ಲ, ಕಾಫಿ ಜಾಸ್ತಿ ಆಯ್ತು. ಓಯ್ ಬರೇ.
ಇಲ್ವಾ ಇಲ್ವಾ, ಮೇಲೆ ಬಾ, ಬಾ ಮೇಲೆ. ಏನ್ ಮಾಡ್ತಿದ್ದೆ? ಹಾ, ಏನ್ ಮಾಡ್ತಿದ್ದೆ ನೀನು?
ಅಯ್ಯೋ, ಚಿಕ್ಕ ಮಗು ಇದು.
ನಯನ ಏನ್ ಮಾಡ್ತಿದ್ದಾಳೆ? ಹಾ ಹಾ ಹಾ, ನಯನ ಏನ್ ಮಾಡ್ತಿದ್ಯಾ? ಅಲ್ಲೆಲ್ಲ ಅಲ್ಲೆಲ್ಲ ಆವಿರುತ್ತೆ, ಈ ಕಡೆ ಬಾ. ಅಯ್ಯೋ ನಿನ್ನ ಆವಿರುತ್ತೆ ಅಲ್ಲೆಲ್ಲ ಜಾಸ್ತಿ. ಹಲೋ, ಏನ್ ಮಾಡ್ತಿದ್ಯಾ?
ಹಣ್ಣು ಅದೇನು ಕೇಳ್ತಿದ್ದ?
ನಿನ್ಗೇನು ಮಾಡೋ ಕೆಲಸ ಇಲ್ವಾ ಏನು? ಹಾಂ, ಗಂಟ್ಲು ನೋವು ಬರುತ್ತಮ್ಮ ಇಷ್ಟೊಂದು ತಿಂದರೆ ನೀನು. ನೀನು ಆಲ್ರೆಡಿ ಕೆಮ್ಮು ಅಂತ ಇದೆಯಾ, ಗಂಟ್ಲು ನೋವು ಅಂತ ಇದೆಯಾ, ಬಂದ್ಬಿಟ್ಟು ತಿಂತಾ ಇದೆಯಲ್ಲ ನೀನು.
ಏ
ಅಯ್ ಬಿಸಾಕೋ ಅದನ್ನ. ತಿನ್ಬೇಕಾ ಈಗ? ಸರಿ, ನಿನ್ನ ನಿನ್ನಿಷ್ಟ ತಿನ್ನು ಆಯಿತು. ಆಲ್ರೆಡಿ ಅವಳು ಆ್ಯಕ್ಚುಲಿ ಗಂಟ್ಲು ನೋವು ಅಂತ ಹೇಳ್ತಿದ್ದಾಳೆ, ಆದ್ರೂ ಇಲ್ಲಿ ನೇರಳೆ ಹಣ್ಣು ಆ್ಯಕ್ಚುಲಿ ಉಪ್ಪು ಹಾಕೊಂಡು ತಿನ್ನಬೇಕು, ಅದು ಇನ್ನೂ ತೊಳಿದೇ ಇದ್ರೆ ತಿಂತಾ ಇದ್ದಾಳೆ. ಕೋಪ ಮಾಡ್ಕೊಂಡು ಹೋಗ್ತಾ ಇರೋದು ನೋಡಿ. ನಿಂತ್ಕೋ ಆಯಿತು, ತಿನ್ನುವಂತೆ ಬಾ ನಯನ. ಇರಲಿ ತಿನ್ನು, ಏನಾಗಲ್ಲ. ಬಟ್ ಮತ್ತೆ ಕೆಮ್ಮು ಕೆಮ್ಮು ಅಂತ ಅನ್ಬೇಡ, ತಿನ್ಬೇಡ ಇಡು ನಯನ. ಯಾಕೆ ತಿಂತಾ ಇದೀಯಾ? ಗಂಟ್ಲು ನೋವು ಬಂದರೆ ಆಮೇಲೆ ಏನು ಮಾಡ್ತೀಯಾ? ಓಹೋ, ಕೋಪ ಪಟ್ಕೊಳ್ಳೋದೊಂದು ಕಲ್ತ್ಬಿಟ್ಟಿದ್ಯಾ. ಇದೇನು ತೊಳೆದು ಇಲ್ಲ ಏನೂ ಇಲ್ಲ ನೋಡಿ, ಹೆಂಡ್ತಿರು ಡ್ರಾಮಾ ಮಾಡೋದು.
ಹೋಗು ಸುಮ್ಮನೆ, ನಾನೇನು ಡ್ರಾಮಾ ಮಾಡ್ತಿಲ್ಲ, ನೀವು ಒಳ್ಳೆ.
ನಿನಗೆ ಒಳ್ಳೆ ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು. ಇಲ್ಲಿ ನೋಡು, ನೇರಳೆ ಹಣ್ಣುಗಳು ಆ್ಯಕ್ಚುಲಿ ತಿನ್ಬಾರ್ದು.
ನೀನು ನೀನು ತಿಂತೀಯ ನಾನು ಕಷ್ಟಪಟ್ಟು ಕಿತ್ಕೊಂಬಂದ್ರೆ
ಏ ಉಳಿದೆ ಇಷ್ಟೊಂದು.
ಚೆನ್ನಾಗಿದೆ.
ಸುಮ್ಮನೆ ಡ್ರಾಮಾ ಮಾಡಿದೆ, ಕೋಪ ಪಟ್ಕೋತಾಳ ಅಂತ ಕೋಪ ಪಟ್ಕೊಂಬಿಡ್ಲು. ಎಲ್ಲ ನಮ್ಮ ಪ್ರೇಕ್ಷಕರಿಗೆ ಒಬ್ಬಟ್ಟು ಮಾಡ್ತಿದ್ದೀವಿ. ಇದು ಎತ್ಕೋಬೇಕಾ ಅಶ್ವಿನಿ?
ಜಾಸ್ತಿ ಜಾಸ್ತಿ ಎತ್ಕೋಬೇಕಿನ್ನ.
ಇಷ್ಟ ಕೈಗೆ ಇದಾಕಬೇಕಾಯ್ತಲ್ಲ, ಎಣ್ಣೆ ಹಚ್ಕೋಬೇಕು.
ಮೌ ಥರ ಎಣ್ಣೆ ಹಚ್ಕೊಂಬವು.
ಇವ್ರನ್ನ ಸುಮ್ಮನೆ ಕೂಡ್ಸಿದೀವಿ ಅಷ್ಟೇ, ಸ್ವಲ್ಪ ಚೆನ್ನಾಗಿ ಯಾರೋ ಖಾಲಿ ಹೊಡಿತಾ ಇದೆ ಅಂತ. ನೋಡಿ ಜನರೇ, ಫಸ್ಟು ಒಬ್ಬಟ್ಟು ಇನ್ನ ಹತ್ರ ಬಾ ತೋರಿಸು. ಇಷ್ಟೇ ಅಲ್ವಾ, ಹಿಂಗೆ ತಾನೇ ಮಾಡೋದು. ಹಾಂ, ಇಲ್ಲಿ ನೋಡಿ, ಹೂರ್ಣ ಆಲ್ರೆಡಿ ಉಂಡೆ ಮಾಡಿಟ್ಟಿದ್ದೀನಿ. ಸೊ ಫಸ್ಟು ಇಲ್ಲಿ ಇಟ್ಬಿಟ್ಟು ಏನು ಮಾಡಬೇಕು, ನಮ್ಮ ಅಮ್ಮ ಮಾಡಿರೋದು ನಾನು ನೋಡಿದ್ದೀನಿ, ಹಿಂಗೆ ಕ್ಲೋಸ್ ಮಾಡಬೇಕು. ಅಶ್ವಿನಿ, ಇದು ಲಟ್ಟಣಿಗೆ ಕೊಟ್ಟಿಲ್ಲ. ಆ ಕೈಯಲ್ಲಿ ತಟ್ಟಬೇಕಾ?
ಒಂದ್ ಹೇಳ್ಕೊಡವ ಅಶ್ವಿನಿ, ಅಲ್ಲಿ ಹೆಂಗ್ ಮಾಡೋದು ಅಂತ. ಅಯ್ಯೋ ಹಂಗಲ್.
ಏಯ್ ಸುಮ್ಮನೆ ಇರು ಹಿಂಗೆ. ಇಲ್ಲಿ ಪ್ಯಾಚ್ ಆಗಿರೋದು ಹೆಂಗೆ ಕ್ಲೋಸ್ ಮಾಡೋದು?
ಏನಾಗಲ್ಲ, ಚೆನ್ನಾಗಿ ಬರುತ್ತೆ ವಿಡಿಯೋ, ಚೆನ್ನಾಗಿ ಬರುತ್ತೆ.
ಏನಾಗಲ್ಲ.
ಆ
ಆ ಡೈರೆಕ್ಟಾಗಿ ಹೆಂಚ್ಗಾಕ್ಬೇಕು.
ಆ ಹೌದಾ?
ಹ್ಞೂ, ಹಂಗೆ ಒತ್ತೊತ್ತು ಇಟ್ಕೊಳಕ್ಕಾಗಲ್ಲ, ಹೆಂಚ ಇಕ್ಕೈತೆ.
ಬಾ ನಯನ ಬಾ, ಹೆಂಚ್ಗಾಕಣ ಬಾ. ಬಿಸಿ ಐತಾ ಹೆಂಚು?
ಹಾಂ, ಸ್ವಲ್ಪ ಎಣ್ಣೆ
ಬನ್ನಿ ಬನ್ನಿ ಜನರೇ ಜನರೇ.
ಇರೋ ಇರೋ ನಿಮಿಷ ಅಂಟ್ಕೊಂಡ್ಬಿಡುತ್ತೆ.
ಏನು ಅಂಟ್ಕೊಳ್ಳುತ್ತೆ?
ಅದು ಎಣ್ಣೆ ಹಾಕ್ಬೇಕು ಸ್ವಲ್ಪ, ತಗೋ ಎಣ್ಣೆ ಹಾಕು.
ಏನು ಭಯಪಡಿಸ್ತೀರಲ್ಲ?
ಎಣ್ಣೆ ಚೂರು ಹಿಂಗೆ ಹಾಕ್ಬಿಟ್ಟು ಆಮೇಲೆ ಹಾಕು.
ಓ, ಅಂಟ್ಕೊಂಡ್ಬಿಡುತ್ತೆ ಅಂತಂದ್ರೆ ಇದಂಟ್ಕೊಳ್ಳುತ್ತೆ ಅಂತನಾ?
ಏನು ಅಂಟ್ಕೊಂಡ್ಬಿಡುತ್ತೆ ಅನ್ನ.
ನೋ, ನಾನು ಒಬ್ಬಟ ಅಂಟ್ಕೊಳ್ಳುತ್ತೆ ಅನ್ಕೊ. ಅಬ್ಬಬ್ಬಬ್ಬ, ಅಯ್ಯೋ,
ನೀನೇ ತಿನ್ಬೇಕು ನಿನ್ನ ಹೋಳ್ಗೆನ.
ಅಷ್ಟೊಂದು ಅಳಸ್ಬೇಡ.
ಮೌ, ನಿನ್ನ ಹೋಳ್ಗೆನ ನೀನೇ ತಿನ್ಬೇಕು.
ಇಲ್ಲ ಲಚಕ್ಕಂತದೆ ಸೌಂಡು. ಓಕೆ, ಈಗ ನಯನ ನೀನು ಸುಡೋ ಕೆಲಸ ಮಾಡು. ಈಗ ನಯನ ಸುಡ್ತಾಳೆ, ಹೆಂಗ್ ಸುಡ್ತಾಳೆ ನೋಡೋಣ.
ಇದೆಲ್ಲಿದೆ ಆಶಕ?
ಎತ್ಕೊಳ್ಳಿ, ಚೆನ್ನಾಗಿರೋದು ಎತ್ಕೋ.
ಚೆನ್ನಾಗಿರೋದಲ್ಲಮ್ಮ, ಅದು ತೆಗಿಯಕ್ಕಂತಾನೆ ಇದೆ. ಎಲ್ಲಿ?
ನಿನಗೆ ಗೊತ್ತಾ ನೋಡೋಣ ತಡಿ, ಯಾವ್ದು ಎತ್ಕೊಳ್ತೀಯ?
ವಾವ್, ನಮ್ಮನೇಲಿ ಬೇರೆ ಇದೆ, ಇದ್ರಲ್ಲೂ ಎತ್ಕೋಬಹುದು.
ಎತ್ತು ನಯನ.
ಹ್ಞೂ, ಅದರಲ್ಲೇ ಎತ್ತು ನೋಡೋಣ. ನೋಡಿ, ನಾನು ಮಾಡಿರುವ ಒಬ್ಬಟ್ಟು.
ಇರು ಸ್ವಲ್ಪ ಬೇಲಿ.
ನಯನ, ನಾನು ಮಾಡಿರೋ ಒಬ್ಬಟ್ಟು ಯಾರು ತಿನ್ಬಾರ್ದು.
ನೀನ್ ಮಾಡಿರೋ ಒಬ್ಬಟ್ಟನ್ನ ಯಾರು ಮುಟ್ಟೋದು ಇಲ್ಲ, ಅಷ್ಟು ಚೆನ್ನಾಗಿದೆ.
ಹೌದಾ? ನಾನೇ ತಿಂತೀನಿ ಕೊಡು.
ತೆಗಿ.
ಎಕ್ಸಿಬಿಷನ್ಗೆ ಇಟ್ಬಿಡೋಣ.
ಹಿಂಗ್ ಮಾಡ್ತಾರಾ?
ಸ್ವಲ್ಪ ಶೇಪ್ ಆ ಕಡೆ ಈ ಕಡೆ ಹೋಗಿದೆ ನೋಡಿ, ಇಲ್ಲಿ ಒಂದು, ಅಲ್ಲಿ ಅಲ್ಲಿ ಸ್ವಲ್ಪ ಹೋಗಿದೆ.
ಅಸಲಿ ಒಬ್ಬಟ್ಟು ಹೆಂಗಿರುತ್ತೆ?
ಈಗ ನಿಜವಾದ ಶೆಫ್ ಬಂದಿದ್ದಾರೆ ನೋಡಿ ಈಗ.
ನಮ್ಮ
ಓ, ಫಸ್ಟು ಮೋದಕ ಥರ ಮಾಡ್ಕೋಬೇಕಲ್ಲ ಅಶ್ವಿನಿ.
ಮಾಡ್ತಿದಾರೆ ನೋಡಲ್ಲಿ ಅದಕ್ಕೆ.
ವಾವ್,
ಈಗ ನೋಡ್ಕೊ ಹೆಂಗ್ ಮಾಡೋದು ಅಂತ.
ನೋಡ್ತೀನಿ ತಡಿ. ಅಲ್ಲ, ನೀವು ಹಸ್ತದಲ್ಲಿ ಮಾಡಬೇಕು ಫಸ್ಟು ಅಂತ ಹೇಳ್ಕೊಟ್ಟಿಲ್ಲ.
ವಾವ್, ಆಶಕ
ಹೆಂಗಾದ್ರು
ಹೆಂಗಾದ್ರೂ ಮಾಡ್ಬೋದು. ತುಪ್ಪ
ತುಪ್ಪ ಹಾಕು, ತುಪ್ಪ ತುಪ್ಪ
ಲಾಸ್ಟ್ ಲಾಸ್ಟಲ್ಲಿ ಬಟ್ಲಲ್ಲಿ ಕಂತಿದ್ದೀನಿ ನೋಡು ನಯನ.
ತುಪ್ಪ ಇಲ್ಲಿ ತಗೊಂಡು ಹಿಂಗ್ ಸುರಿನ.
ಹೇಳು.
ನಮ್ಮ ಹಸ್ಬೆಂಡ್ ಮಾಡಿದ ಒಬ್ಬಟ್ಟು ಯಾರು ತಿನ್ನಲ್ಲ, ಅವರೇ ತಿನ್ಬೇಕಷ್ಟೇ. ಚೆನ್ನಾಗಿ ಬಂದಿಲ್ಲ.
ಕೈ ಕೊಟ್ಟ ಮೇಲೆ ತುಪ್ಪ.
ತುಪ್ಪ, ಆ ತುಪ್ಪ ಏ ಅಷ್ಟೊಂದು ಹಾಕ್ಬಿಟ್ರೆ ನೀನು ತುಪ್ಪ,
ಒಂಚೂರು ಹಾಕಿದ್ದೀನಿ ತಗೊಮ್ಮ.
ಆಮೇಲೆ ಬೆಳಗ್ಗೆ ಅಲ್ಲೇ ಕೂತಿರ್ಬೇಕು ಒನ್ ಅವರ್. ಹೆಂಗಿದೆ ಹೇಳು?
ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಇದು. ಬಿಸಿ ಇದೆ ಮಾ.
ಬಿಸಿ ಇದೆಯಾ? ಅಯ್ಯ ನಿನ್ನ, ಬರೀ ಎಡ್ಸ್ ತಿನ್ಬೇಡ, ಬರೀ ಮೈದಾ ಅದು.
ಏನ್ಮಾ ನೀನು ಮಾಡಿರೋ ಒಬ್ಬಟ್ಟನ್ನ ಯಾರು ಮುಟ್ಟೋದು ಇಲ್ಲ. ಹ್ಞೂ ಚೆನ್ನಾಗಿದೆ,
ಚೆನ್ನಾಗಿದೆಯಾ? ನನಗೆ ತಿನ್ಸು. ಹ್ಞೂ, ತುಪ್ಪ ಹಾಕುವ.
ಹಾಕಿದ್ದೀನಿ.
ಹ್ಞೂ
ಆಶಕ ಒಬ್ಬಟ್ಟು ಸೂಪರ್ ಆಗಿದೆ,
ನೋಡಿ, ವಿಡಿಯೋ ಸ್ಟಾರ್ಟಿಂಗಲ್ಲಿ ನಾವು ಜಗಳಾಡ್ತಾ ಇದ್ವಿ, ವಿಡಿಯೋ ಎಂಡಿಂಗಲ್ಲಿ ನೋಡಿ ಪ್ರೀತಿ ತಿಂತಾ ಇದೀವಲ್ಲಮ್ಮ, ಪ್ರೀತಿ.
ತಿಂತಾ ಇದ್ದೀವಿ. ನ ಹ್ಞೂ ನೆಟ್ಟಗೆ ತಿನ್ಸಮ್ಮ.
ಅಲ್ಲಿ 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 ಹೋಗಿ ಇಸ್ಕೊಪ್ಪ.
ಅಲ್ಲಿ ಅಮ್ಮ ಹತ್ರ
ಉಫ್ ಅಂತಾನೆ ಬಂದು.
ತಿನ್ಸ್ಮಾ.
ತಿನ್ಸು ತಡಿಮಾ, ಬಿಸಿ ಇದೆ, ಬಿಸಿ ಬಿಸಿ ತಿಂತೀಯ ನೀನು?
ಹ್ಞೂ
ಅಯ್ಯಪ್ಪ,
ಅಷ್ಟು ಬಿಸಿ ಇದೆಯಾ? ಕರೆಕ್ಟಾಗಿ. ನಾನು ಕೆಲಸ
ನಮ್ಮ ಅಕ್ಕ ಬರೀ ಕೆಲಸ. ಅಶ್ವಿನಿ, ನೀನು ಬರೀ ಕೆಲಸ, ಹೋದ ಜನ್ಮದಲ್ಲಿ ಎಲ್ಲೋ ಆಯ ಆಗಿದ್ದೆ ಅನ್ಸುತ್ತೆ ನೀನು, ಬರೀ ಕೆಲಸಗಳು ಮಾಡ್ತೀಯ.
ಬುದ್ಧು
ನೋಡಿ, ಗಾಡಿ ಎಲ್ಲ ವಾಶ್ ಮಾಡಿ ನಮ್ಮ ಅತ್ತಿಗೆಗೋಸ್ಕರ ನೋಡಿ ಕಾಯ್ಕೊಂಡು ಕೂತವ್ರೆ. ಇನ್ನೇನು ಹಂಗೆ ಜಿಂಗಿ ಅಂತ ಓಡಿಸ್ಬಿಡೋಣಂತ.
ಹೇಳಿದ ತಕ್ಷಣ ಅದಕ್ಕೆ ಹೋಗ್ಬಿಟ್ರು.
ಬಿಡು ಸಾಕು, ನನಗೇನು ಶಾರ್ಟ್ ಬೇಕು, ನಾನು ನಾನೇ ಮಾಡಿರೋದು ಅಂತ ಪೋಸ್ಟ್ ಕೊಡ್ಬೇಕು.
ರೆಡ್ ಕಾರು, ರೆಡ್ ಬೈಕು, ಮನೆಗೆ ರೆಡ್ ಇದು ಹೈಕೋರ್ಟು.
ಈಗ ಗಾಡಿ ಕೊಡ್ಬೇಕೋ ಬೇಡ ಅನ್ನೋ ಒಂದು ಡಿಸಿಷನ್ ವಿಡಿಯೋ ಇದು.
ಆರಾಮಾಗು.
ಆ ಅಶ್ವಿನಿ ಅವ್ರು ಸೆಲ್ಫ್ ಸ್ಟಾರ್ಟ್ ಹೊಡೆಯಕ್ ಹೋಗಿ ಯಾರು ನೋಡ್ದಿದ್ದು? ಬ್ರೇಕ್ ಹಿಡ್ಕೊಂಡು
ಮೋಹಿತ, ಈ ಕಡೆ ಬಾ. ಸ್ಟಾರ್ಟ್ ಆಗಿಲ್ಲ.
ಬ್ರೇಕ್ ಹಿಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕು.
ಇದು ಮಾಡಿ.
ಕೀ ಆನ್ ಮಾಡ್ಬೇಕು ಫಸ್ಟು.
ತುಂಬಾ ವರ್ಷದ ಮೇಲೆ ಮಾಡ್ತಾ ಇದೀನಿ ಅಶ್ವಿನಿ. ಆರಾಮಾಗಿ ಹೋಗಿ.
ಹೋಗಿ ಅದಕ್ಕೆ ಆರಾಮಾಗಿ ಹೋಗಿ.
ಫಾಸ್ಟ್ ಹೋದ್ರೆ ಬ್ರೇಕು. ಹಾ, ಹೋಗ್ಬಾ. ಉಲ್ಲಾಸದ ಹೂ ಮಳೆ ಮಿನುಗುತ್ತಿದೆ ನನ್ನಲ್ಲಿ. ಪರವಾಗಿಲ್ಲ, ಓಡಿಸ್ತಾರೆ. ಅಯ್ಯಪ್ಪ, ನಾನೇ ಭಯಬಿಡೆ. Happy birthday to you, happy birthday ಅಪ್ಪ. ಪಾಪ ಬೇಗ. ಹ್ಯಾಪಿ ಬರ್ಡೇ ಟು you ಅಕ್ಕ, ಹ್ಯಾಪಿ ಬರ್ಡೇ ಅಕ್ಕ.
Thank you, thank you.
So ನಾವು ಈಗ ಕೇಕ್ ತಿನ್ಬಿಟ್ಟು ಮಜಾ ಮಾಡ್ಬೇಕು. ಸೊ ಮತ್ತೆ ಇನ್ನೊಂದು ಬ್ಲಾಗ್ ಅಲ್ಲಿ ಸಿಗೋಣ. ಬಾಯ್ ಹೇಳ್ಬಿಡಿ ಎಲ್ಲ, ಬಾಯ್ ಹೇಳ್ಬಿಡಿ. ಬಾಯ್ ಎಲ್ಲರೂ, ಬಾಯ್ ಹೇಳಿ. ರೆಡಿ ಒನ್, ಎಲ್ಲರೂ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಬನ್ನಿ. Ready, one two three start.
Like, comment, subscribe.